ಸರ್ ಬನ್ನಿ.
ಲೈವಾ?
ಮಾತಾಡಿ.
ಶಿವಶಂಕರ್ ಸರ್ ಬರಲಿ.
ಮಾತಾಡ್ರಿ, ನೀವು ಮಾತು ಸ್ಟಾರ್ಟ್ ಮಾಡ್ರಿ, ಎಲ್ಲಾರು ಬರ್ತಾವ್ರೆ.
ಆಯ್ತು, ಹೌದಾ?
ನಮಸ್ತೆ ಬಂಧುಗಳೇ, ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕದ ವತಿಯಿಂದ ಇಲ್ಲಿ ಬಂದಿದ್ದೀವಿ. ಶಿಗ್ಗಾವಿ ಮತ್ತು ಸವಣೂರು ಉಪಚುನಾವಣೆ ಸಲುವಾಗಿ ನಾವು ಬಂಕಾಪುರಕ್ಕೆ ಬಂದಿದ್ದೀವಿ.
ಸ್ಟಾರ್ಟ್ ಆಗೈತಾ?
ಹ್ಞೂ, ಸ್ಟಾರ್ಟ್ ಆಗಿದೆ.
ಬಂಕಾಪುರದಲ್ಲಿ KRS ಪಕ್ಷದ ಕಟ್ಟ
ತಗೋ.
ಹೆಂಗಿರ್ತದೆ?
ಅಭಿಮಾನಿಯಾಗಿರುವ ಮಿಸ್ಟರ್ ಹರೀಶ್ ಸರ್ ಅವರು ನಮ್ಮ KRS ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರನ್ನ ಜಯನಗರ BTM layout ಅಲ್ಲಿ ಮೀಟ್ ಮಾಡಿದ್ರಂತೆ.
ಹರೀಶ್.
ಹಾಗೂ ನಮ್ಮ ಅಲ್ಲಲ್ಲಿ ನಾವು ಭ್ರಷ್ಟಾಚಾರ ಮುಕ್ತ ಹೋರಾಟಗಳನ್ನ ಮಾಡಿದ್ದು ಫೇಸ್ಬುಕ್ ಲೈವ್ ಕೊಟ್ಟಿದ್ದು ಒಂದಷ್ಟು ನೋಡಿದ್ದಾರೆ. ಸೊ ಅವರುಗಳು ತಮ್ಮ ರವಿ ಕೃಷ್ಣಾರೆಡ್ಡಿ ಬಗ್ಗೆ ಆಗಿರ್ಬೋದು, KRS ಪಕ್ಷದ ಬಗ್ಗೆ ಆಗಿರ್ಬೋದು, ತಮ್ಮ ಎರಡು ಮಾತುಗಳಲ್ಲಿ ಅಭಿಪ್ರಾಯವನ್ನು ತಿಳಿಸ್ತಾರೆ. ಸೊ ನೋಡಿ.
ಎಲ್ರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಈ KRS ಪಕ್ಷದ ಎಲ್ಲ ಸೈನಿಕರಿಗೆ ನೋಡಿ ತುಂಬ ಖುಷಿ ಆಯಿತು ನಮಗೆ. ಸೊ ಎಲ್ಲ ನಾವು ಎಲ್ಲರೂ ಕೂಡ ಕೆಲವೊಂದು ಲೈವಲ್ಲಿ ನೋಡ್ತಾ ಇರ್ತೀವಿ, ಇಲ್ಲ ಇದು ಬದಲಾವಣೆ ಆಗಬೇಕು ಬದಲಾವಣೆ ಆಗಬೇಕು ಅಂತ ಎಲ್ಲರೂ ಬರೀ ಬಾಯಲ್ಲಿ ಮಾತಾಡ್ಕೊಳ್ತಿದೀವಿ. ಬಟ್ ಬದಲಾಗಬೇಕು ಅಂದರೆ ಪ್ರತಿಯೊಬ್ಬ ಮನೆಗೆ ಯುವಕರು ಕೂಡ ನಾವು ಅಷ್ಟು ಇವತ್ತು ರೋಡಿಗೆ ಬರಬೇಕಾಗಿದೆ. ಇವತ್ತು ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಇವತ್ತು ಏನು ಬದಲಾಗಿದೆ, ಇವತ್ತು ಬದಲಾಗಬೇಕು ಅಂತ ನಾವು ಬಾಯಲ್ಲಿ ಹೇಳ್ತೀವಲ್ಲ, ಅದಾಗಬೇಕು ಅಂದರೆ ಪ್ರತಿಯೊಂದು ಯುವಕರು ಕೂಡ ಒಂದು ಹೋರಾಟಕ್ಕೆ ಬರಬೇಕಾಗಿದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ KRS ಪಕ್ಷ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಆಲದ ಮರವಾಗಿ ಬೆಳೆದು ಇವತ್ತೇನು ಕರ್ನಾಟಕದಲ್ಲಿ ಇವತ್ತು ಲಂಚ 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 ಅಂತ ಏನಿದೆಯಲ್ಲ, ಇದು ಮುಂದಿನ ದಿನಗಳಲ್ಲಿ ಲಂಚ ಮುಕ್ತ ಇದು ಕರ್ನಾಟಕ ಆಗ್ಬೇಕು ಅಂತಂದು ಹೇಳ್ಬಿಟ್ಟು ಏನು ಕೃಷ್ಣಾರೆಡ್ಡಿ ಸರ್ ಒಂದು ಕನಸೇನಿದೆ ಇದು ನನ್ಸಾಗ್ಲಿ ಅಂತಂದು ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಞೂ,
ಇವತ್ತು ಏನು ಈ KRS ಪಕ್ಷ ಸೈನಿಕರು ಎಲ್ಲಾ ಜಿಲ್ಲೆಯಲ್ಲಿ ಅವರು ಬಂದಿದ್ದಾರೆ, ಇವತ್ತು ಬಂದಿದ್ದಾರೆ ನಮ್ಮ ಶಿಗ್ಗಾಂವ್ ತಾಲೂಕಿಗೆ.
ಹೌದು ಸರ್.
ಬಟ್ ಖುಷಿ ಆಗ್ತಿದೆ, ಎಲ್ಲ ಈ ಬಿಜಾಪುರದವರು, ಬೆಂಗಳೂರವರು, ತುಮಕೂರವರು ಎಲ್ಲಾ ಜಿಲ್ಲೆಯಿಂದನೂ ಬಂದು ಇವತ್ತು ಇದನ್ನ ಕಟ್ತಾ ಇದ್ದಾರೆ, ಇದಕ್ಕೆ ಶ್ರಮ ಬೀಳ್ತಾ ಇದ್ದಾರೆ ಅಂದ್ರೆ ಮುಂದೆ ದಿವಸ ಇದಕ್ಕೆ 100% ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯುವಕರು ಮುಂದಿನ ದಿನಗಳಲ್ಲಿ ಇವತ್ತೇನು ನಮ್ಗೆ ಕೆಲಸ ಇಲ್ಲ, ಉದ್ಯೋಗ ಇಲ್ಲ ಅಂತ ಏನು ಹೇಳ್ತಾ ಇದ್ದೇವಲ್ಲ, ಇದ್ರಲ್ಲಿ ಕೆಲಸ ಮಾಡಿದ್ರೆ ಮುಂದೆ ಎಲ್ಲಾ ಯುವಕರಿಗೂ ಒಂದು ಕೆಲಸ ಸಿಗುತ್ತೆ. ಎಲ್ಲಾ ಯುವಕರು ತನ್ನ ಫ್ಯಾಮಿಲಿ, ತಮ್ಮ ಊರು, ತಮ್ಮ ತಾಲೂಕು, ತಮ್ಮ ಜಿಲ್ಲೆ ಹೇಗಿರ್ಬೇಕು ಅನ್ನೋದನ್ನ ಹೆಂಗ್ ಕನಸು ಕಟ್ಕೊಂಡಿರ್ತಾರಲ್ಲ, ಅದು 100% ನನ್ಸಾಗುತ್ತೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ
ಧನ್ಯವಾದ ಸರ್,
ಧನ್ಯವಾದಗಳು.
ಕರ್ನಾಟಕ.
ಧನ್ಯವಾದ ಹರೀಶ್ ಸರ್ ಅವರಿಗೆ. ಒಂದೇ ಒಂದು ಯುವಕರು ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೇವಲ ಒಂದು ವರ್ಷದ ಹಿಂದೆ 540 PSIಗಳ ಪೋಸ್ಟ್ಗಳನ್ನ ಕಾಲ್ ಫಾರ್ಮ್ ಮಾಡಿದ್ರು. ಇಲ್ಲೇ ನಮ್ಮ ಧಾರವಾಡ ವಿದ್ಯಾನಗರಿಯಲ್ಲಿ ತಮ್ಮ ಸಂಸಾರಗಳನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ತಂದೆ ತಾಯಿಗಳನ್ನ ಬಿಟ್ಟು 1,000 ರೂಪಾಯಿ, 1,500 ರೂಪಾಯಿ ಲೈಬ್ರರಿ ಫೀಸ್ಗಳನ್ನ ಕಟ್ಕೊಂಡು ಸುಮಾರು 3 ವರ್ಷ 4 ವರ್ಷಗಳನ್ನ ಕಷ್ಟಪಟ್ಟು ಎಷ್ಟೊಂದ್ ಜನ PSI exam ನ ಕ್ಲಿಯರ್ ಮಾಡ್ಕೊಂಡಿದ್ರು. ಅದೇ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಈ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತಾನೆ ಹೇಳ್ಬೋದು. ಅವ್ರು ಏನ್ ಮಾಡಿದ್ರು, 300-400 ಪೋಸ್ಟ್ಗಳನ್ನ ಮಾರ್ಕೊಂಡ್ಬಿಟ್ರು. ಹಾಗಾಗಿ ಎಂಟೈರ್ ಎಕ್ಸಾಮ್ ನ ಕ್ಯಾನ್ಸಲ್ ಆಗೋಯ್ತು, ಎಷ್ಟೋ ಕನಸುಗಳು ನುಚ್ಚು ನೂರಾಗೋಯ್ತು. ಇದೆಲ್ಲ ಕಾರಣ ಏನು? ಭ್ರಷ್ಟಾಚಾರ. ಈ ಭ್ರಷ್ಟಾಚಾರವನ್ನ ಮುರಿಬೇಕು ಅಂದ್ರೆ ಯುವಕರೇ ಬನ್ನಿ ರೋಡಿಗೆ ಬನ್ನಿ, ಬೀದಿಗೆ ನಿಂತ್ಕೊಳ್ಳಿ, ಪ್ರಶ್ನೆ ಮಾಡಿ ಅಂತ ನಾನು ಹೇಳ್ತೀನಿ. ಪ್ರಶ್ನೆ ಮಾಡಿದ್ರೆ ನೀವು ಒಳ್ಳೆ ರಾಜಕಾರಣಿಯನ್ನ ನೀವು ವೋಟ್ ಮಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಪ್ರತಿಯೊಬ್ರು ನಡುಕ್ತಾರೆ, ಪ್ರತಿಯೊಬ್ರು ಭ್ರಷ್ಟಾಚಾರ ನಿಲ್ಲಿಸ್ತಾರೆ. ಇವತ್ತು ನಾವು ಬೆಂಗಳೂರಿಂದ ಬಂದಿದೀವಿ, ಶಿವಮೊಗ್ಗದಿಂದ ಬಂದಿದೀವಿ, ತುಮಕೂರಿಂದ ಬಂದಿದೀವಿ. ಆದ್ರೆ ನೀವು ನಿಮ್ಮ ಕ್ಷೇತ್ರದಲ್ಲಿ ಮಲ್ಕೊಂಡಿದ್ದೀರಾ, ಬನ್ನಿ ಆಚೆಗೆ ಬನ್ನಿ, ಹೋರಾಟ ಮಾಡಿ ಅಂತ ನಿಮ್ಗೆ ಕರೆ ಕೊಡ್ತಾ ನಮ್ಮ ಶಿವಶಂಕರ್ ಸರ್, ಬೆಂಗಳೂರ ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತನಾಡ್ಬೇಕು ಅಂತ ಕೇಳ್ಕೊಂತೀನಿ.
ನಿಜವಾಗ್ಲೂ ಬಂಧುಗಳೇ, ನಾವು ಬೆಂಗಳೂರು ಗ್ರಾಮಾಂತರದಿಂದ ಶಿಗ್ಗಾವಿ ಕ್ಷೇತ್ರಕ್ಕೆ ಬಂದ್ವಿ. ಇಲ್ಲಿ ಮುಂದೆ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಇಲ್ಲಿ ಸ್ಪರ್ಧೆ ಮಾಡ್ತಾರೆ. ಈ ಶಿಗ್ಗಾವಿ ಮತ್ತು ಸವಣೂರು ಏನು ಅವಳಿ ಕ್ಷೇತ್ರಗಳಿದ್ದಾವೆ, ನಾವು ಹಿಂದೆ ಬರೀ ಬುಕ್ಕಲ್ಲಿ ಓದ್ತಾ ಇದ್ವಿ ರಾಮರಾಜ್ಯದ ಕನಸನ್ನ. ಈ ರಾಮರಾಜ್ಯದ ಕನಸು ಇಲ್ಲಿಂದಲೇ ಸಾಕಾರಗೊಳ್ಳಬೇಕು ಅಂತ ನಾವು ಅನ್ಕೊಂಡೆಲ್ಲ ಶ್ರಮ ಪಡ್ತಾ ಇದ್ದೀವಿ. ಇವತ್ತು ಈ ಶಿಗ್ಗಾವಿ ಕ್ಷೇತ್ರದಲ್ಲಿ ನಮ್ಮ ಹರೀಶ್ ಅವರು ಸಿಕ್ಕಿದ್ರು. ಅವರ ಒಂದು ಮುತ್ತಿನಂತ ಮಾತುಗಳು ಕೇಳಿ ಬಹಳ ಖುಷಿ ಆಯಿತು. ಪ್ರತಿಯೊಬ್ಬ ಶಿಗ್ಗಾವಿ ಸವಣೂರು ಕ್ಷೇತ್ರದ ಯುವಕರು, ಮತದಾರ ಬಾಂಧವರು ದಯಮಾಡಿ ಎಚ್ಚೆತ್ತುಕೊಳ್ಳಿ. ನಾವೇನು ಕನಸು ಕಂಡಿದ್ವಿ, ನಾವೇನು ಅನ್ಕೊಂಡಿದ್ದೀವಿ, ನಮ್ಮ ಸಮಾಜ ಹಿಂಗಿರ್ಬೇಕು ಅಂತ ಒಳ್ಳೆ ಸಮಾಜ ಕಟ್ಟಬೇಕು ಅಂದ್ರೆ ಒಳ್ಳೆ ರಾಜಕಾರಣಿ ಬರಬೇಕು. ಒಳ್ಳೆ ರಾಜಕಾರಣಿ ಬರಬೇಕಂದ್ರೆ KRS ಪಕ್ಷಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ, KRS ಪಕ್ಷಕ್ಕೆ KRS ಪಕ್ಷಕ್ಕೆ
ಜೈ.
ಜೈ!
ಜೈ.
ರವಿ ಕೃಷ್ಣಾರೆಡ್ಡಿ ಅವರಿಗೆ
ಲಂಚ ಮುಕ್ತ ಕರ್ನಾಟಕಕ್ಕೆ
ಜೈ.
ಲಂಚ ಮುಕ್ತ ಕರ್ನಾಟಕ ನಿರ್ಮಿಸೋಣ.
ಜೈ! ನಿರ್ಮಿಸೋಣ,
ಬಸವಣ್ಣನ ಸರ್ವೋದಯ ಕರ್ನಾಟಕ
ನಿರ್ಮಿಸೋಣ.
ನಿರ್ಮಿಸೋಣ.
KRS ಪಕ್ಷಕ್ಕೆ ವಂದನೆಗಳು.
ಜೈ.
Thank you sir.
Thank you. End ಮಾಡಿ, ಎಂಡ್ ಮಾಡಿ, ಎಂಡ್ ಮಾಡಿ.
ಬರ್ತೀವಿ ಸರ್.
ಸರಿ ಸರ್.
ಲೈವ್ನೇ ಕೊಟ್ಟಿಲ್ಲ, ಹೆಂಗ್ರಿ ನೀವು ಲೈವ್
ಇದು
Thank you sir.
ಕೊಡ್ತೀರಿ?
ಲೈವ್ ಕೊಡ್ಬೇಕಲ್ವ?